ಮಾತೆರೆಗಳ ಉಡಲ್ ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕೊಡಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ್ಲ ಆತ್ಮೀಯ ವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ಯಾನ್ ಈ ವಿಡಿಯೋಡು ಇನಿ ನಿಕ್ಲೆಗ್ ಒಂಜಿ ಬ್ಯಾಂಕ್ದ ಬಗ್ಗೆ ತೆರಿಪಾವನಂಚಿನ ಪ್ರಯತ್ನ ಮಲ್ತೊಂದುಲ್ಲೆ. ದಾಯಿ ತೆರಿಪಾವನ ಪ್ರಯತ್ನ ಮಲ್ಪುನವು ಪಂಡಂಡ, ನಮಡ ಒಂತೆ ಕಾಸಾಯಿ ಪೆಟ್ಟಿಗೆ ನಮ್ಮ ಸೇವಿಂಗ್ ಅಕೌಂಟ್ ಮಲ್ತದು ಬ್ಯಾಂಕ್ಡ್ ಕೊನೊದು ದುಡ್ಡು ದೀಪ. ಒಂಚೂರು ಜಾಸ್ತಿ ಆಯಿ ಪೆಟ್ಟಿಗೆ ಫಿಕ್ಸ್ ಡಿಪಾಸಿಟ್ ದೀಪ. ಇಜ್ಜಿಂಡ ಐನು ವರ್ಷಗ ಪತ್ತು ವರ್ಷಗ ಇಂಚ ನಮ್ಮ ಬ್ಯಾಂಕ್ಡ್ ಡಬಲ್ ದುಡ್ಡು ಆವಡು ಪಂಡದು ದೀಪ. ದುಂಬು ನಮಕ್ ಪದಿನಾರು ಪರ್ಸೆಂಟ್ ಬಡ್ಡಿ ತಿಕ್ಕೊಂದಿತ್ತುಂಡು, ಐನು ವರ್ಷಡು ನಮ್ಮ ದುಡ್ಡು ಡಬಲ್ ಆವೊಂದಿತ್ತುಂಡು. ಇತ್ತ ಪತ್ತು ವರ್ಷ ಪತ್ತೊಂಜು ವರ್ಷಲ ಬೋಡಾಪುನು ನಮ್ಮ ದುಡ್ಡು ಡಬಲ್ ಆವರೆ. ಅಂಚನೆ ಪೋಸ್ಟ್ ಆಫೀಸ್ಡ್ ನಮ್ಮ ದುಡ್ಡು ದೀ ಅಂದಾಂಡ ಒಂಬ ವರ್ಷಡು ನಮ್ಮ ದುಡ್ಡು ಡಬಲ್ ಆಪುಂಡು. ಬ್ಯಾಂಕ್ ಇತ್ತೆ ಕೆಲವು ನಮೂನೆದ ಸ್ಕೀಮನ್ನು ಕೊನೊಂದುಲ್ಲೆರ್. ಪನ್ಪೆರು ವರ್ಷಗು ನಿಕುಲು ಒಂಜಿ ಲಕ್ಷದ ಲೆಕ್ಕ ಕಟ್ಲೆ, ಐನು ವರ್ಷ ಮುಟ್ಟ ಕಟ್ಲೆ, ಐದು ಬೊಕ ಐನು ವರ್ಷ ಕಟ್ಟೋರ್ಜಿ, ಐದು ಬೊಕ ನಿಕ್ಲೆನ ದುಡ್ಡು ಪತ್ತು ಲಕ್ಷ ಆಪುಂಡು, ಪದಿನೈದು ಲಕ್ಷ ಆಪುಂಡು ಪನ್ಪುನ ಚಿನ್ನ ಸ್ಕೀಮು ನಮಕ್ ಪನ್ಪೆರು. ಉಂದೆನ್ ಕೇನಗ ನಂಕ್ಲ ಖುಷಿ ಆಪುಂಡು. ಅಂದು ಮಾರೆ ಈತ್ ವರ್ಷಡು ನಮ್ಮ ದುಡ್ಡು ಡಬಲ್ ಆಪುಂಡು, ಡಬಲ್ ಹಿಡ್ದು ಮೂಜಿ ಪಟ್ಟು ನಮ್ಮ ದುಡ್ಡು ಆಪುಂಡು. ಆಂಡ ನಮಕ್ ಶೇರ್ ಮಾರ್ಕೆಟ್ ಎಂಕ್ಲೆನ ಬ್ಯಾಂಕ್ ಲೀಸ್ಟಿಂಗ್ ಉಂಡು, ಐಕ್ಲ ನಿಕುಲು ಒಂತೆ ಇನ್ವೆಸ್ಟ್ಮೆಂಟ್ ಮಲ್ಪುಲೆ, ಒಂತೆ ರಿಸ್ಕ್ ದೆತೊನ್ಲೆ. ಬ್ಯಾಂಕ್ಡ್ ನಿಕುಲು ಒಂಜಿ ಐದು ಲಕ್ಷ ದೀಪರ್ನಡ ಎಂಕ್ಲೆನ ಬ್ಯಾಂಕ್ಗ್ಲ ಒಂಜಿ ಪತ್ತು ಸಾವಿರ ಅಂಡಲ ನಿಕುಲು ಪಾಡ್ಲೆ ಪನ್ಪುನಂಚಿನ ಅಡ್ವೈಸ್ ನಂಗೆ ಏರ್ಲ ಕೊರ್ಪುಜೇರು. ನಮ ಅವು ತೆರಿಯೋನಂಚಿನ ಪ್ರಯತ್ನನೇ ಮಲ್ಪುಜ. ಅಂಚೆಂಡ ನಮ್ಮ ಈ ವಿಡಿಯೋಡು ಅವೇನೆ ತೆರಿಯೋನಂಚಿನ ಪ್ರಯತ್ನ ಮಲ್ಪುಗ. ವಿಡಿಯೋನು ಶುರು ಮಲ್ಪನ ಹಿಡ್ದುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಆ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತಾ ಈ ವಿಡಿಯೋನು ಶುರು ಮಲ್ಪುಗ. ಯಾನ್ ನಿಕ್ಲೆಗೆ ನೀ ತೆರಿಪಾವನಂಚಿನ ಬ್ಯಾಂಕ್ ಬೇತೆ ಓಲತ್ I C I C bank limited. ಒಂದು ನಮ್ಮ ಊರುಡು ಪ್ರತಿ ಒಂಜಿ ಊರುಡುಲ ಆಲ್ಮೋಸ್ಟ್ ಈ ಬ್ಯಾಂಕ್ ಉಂಡು. ಇಜ್ಜಿಂಡ ಮೇನ್ ಸಿಟಿ ಕುಡ್ಲಾಡು, ಬಂಟ್ವಾಳ ಇಂಚಿತ್ನ ಜಾಗಡಲ ಈ ಬ್ಯಾಂಕ್ಲು ಉಲ್ಲ. ಈ ಬ್ಯಾಂಕ್ಡ್ ನಿಕ್ಲು ಆಲ್ರೆಡಿ ಅಕೌಂಟ್ ಮಲ್ತಿಪ್ಪು, ಈ ಬ್ಯಾಂಕ್ಡ್ ಆಲ್ರೆಡಿ ನಿಕ್ಲೇನ ಕಾಸಿಪ್ಪು, ಇಜ್ಜಿಂಡ ಈ ಬ್ಯಾಂಕ್ಡ್ ನಿಕ್ಲು ಲೋನ್ಲ ಮಲ್ತದಿಪ್ಪು. ಬ್ಯಾಂಕ್ದ ಬಿಸ್ನೆಸ್ ನಡಪುನ ಇಂಚ ನಮ ದೀಪನಂಚಿನ ದುಡ್ಡುಡು ಅಕ್ಲು ಬೊಕ್ಕೊರಿಯಾಗ ಕೊರ್ದು ಐಟ್ ಬಡ್ಡಿ ಡಬಲ್ ದೆತೊಂದು ಅಕ್ಲು ಬ್ಯಾಂಕ್ ನಡಪುಂಡು. ನಮ್ಮ ದುಡ್ಡುನೇ ಯೂಸ್ ಮಲ್ತದು ನಮ್ಮ ದುಡ್ಡುಡೇ ಅಕ್ಲು ನಮಕ್ ರಿಟರ್ನ್ ಕೊರ್ಪುನಂಚಿತ್ನ. ಅಕ್ಲೆಗ್ಲ ರಿಸ್ಕ್ ದೆತೊಂದು ಬೇರೆ ತುಲೆ ಲಾನ್ ಕೊರಿ ಬೊಕ್ಕ ಅವು ಲಾನ್ ಬರ್ಪುಂಡ ಇಜ್ಜಂದ ಅಕ್ಲೆಗ್ಲ ಗೊತ್ತಿಪ್ಪುಜಿ. ಏತು ಸರಿ ಏತು ಲಾನ್ ಬರ್ಪುಜಿ, ಐನ್ ಅಕ್ಲು ಮೈನಸ್ ಮಲ್ಪುನಂಚಿನ ಅಕ್ಲೆಗ್ ಬರ್ಪುನಂಚಿನ ಲಾಭುಡು ಅಕ್ಲು ಮೈನಸ್ ಮಲ್ಪುನಂಚಿನ ಪರಿಸ್ಥಿತಿ ಅಕ್ಲೆಗ್ ಬರ್ಪುಂಡು. ಆಂಡ ಈ ಬ್ಯಾಂಕ್ ಎಡ್ಡೆ ಉಂಡು, ಮೆಕ್ಲೆಗ್ ಅಂಚದಾಲ ಇಜ್ಜಿ. ಮೆಕ್ಲೆನ ಆಲ್ಮೋಸ್ಟ್ ಕೊರ್ನಂಚಿನ ಲಾನ್ಗ್ ಗ್ಯಾರಂಟಿ ದೆತ್ತೊಂದು ಮೆಕ್ಲೆನ ದುಡ್ಡು ಆಲ್ಮೋಸ್ಟ್ ಒಂಜಿ ಎಣ್ ಎನ್ಪ ಪರ್ಸೆಂಟ್ ಮೆಕ್ಲೆಗ್ ರಿಟರ್ನ್ ಬರೊಂದುಂಡು. ಅಂಚನೆ ಒಂಜಿ ವೇಳೆ ಈ ಮಾರ್ಕೆಟ್ ಶೇರ್ ಮಾರ್ಕೆಟ್ ನಿಕುಲು ಈ ಕಂಪನಿಗೆ ಹೂಡಿಕೆ ಮಲ್ಪೊಡಂದ್ರೆ ನಿಕ್ಲೆಡ ಡಿಮ್ಯಾಟ್ ಅಕೌಂಟ್ ಬೋಡು. ಅಂಚನೆ ಒಂದು ಏತ್ ರಿಟರ್ನ್ ಕೊರ್ತುಂಡು ಒಂದೇನು ನಮ್ಮ ತೆರಿಯೋನ್ಗ. ಇನಿತ ತೂವರೆ ಪೋಣಂದ ಒಂದೆತ್ತ ಪ್ರೈಸ್ ಒಂಜಿ ಸಾವಿರದ ಇರುನೂತ್ತ ನಾಲ್ ಮುಟ್ಟ ಮುಟ್ಟ ಒಂಜಿ ಪರ್ಸೆಂಟ್ ಏರಿಕೆ ಆತುಂಡು. ಅಂಚನೆ ಒಂಜಿ ಆಜಿ ತಿಂಗಳು ತೂವರೆ ಪೋಪುಂಡಂಡ ಇರುವತ್ತ ರಡ್ಡು ಪರ್ಸೆಂಟ್ ರಿಟರ್ನ್ ಖಾಲಿ ಆಜಿ ತಿಂಗಳು ಒಂದು ಕೊರ್ತುಂಡು. ಒಂಜಿ ವರ್ಷದ ತುವರೆ ಪೊಪ್ಪುನಂದ್ರ ಇರುವತ್ತ ಏಳು ಮುಟ್ಟ ಮುಟ್ಟ ಇರುವತ್ತ ಎಡ್ಮ ಪರ್ಸೆಂಟ್ ರಿಟರ್ನ್ ಖಾಲಿ ಒಂಜಿ ವರ್ಷಡು ಕೊರ್ತುಂಡು. ಒಂಜಿ ವೇಳೆ ನಿಕುಲು ಬ್ಯಾಂಕ್ಡ್ ಮಿನಿ ಕೊನದು ಒಂದೇನು ಫಿಕ್ಸ್ ಡಿಪಾಸಿಟ್ ಮಿನಿ ಮಲ್ಪರ್ನಡ ಒಂಜಿ ವರ್ಷಡು ಗೊತ್ತುಜಿ ಎನ್ನಲೆ ಕೊಡಿ ಏಳು ಪರ್ಸೆಂಟ್ ಇಜಂಡ ಆಜಿ ಪರ್ಸೆಂಟ್ ನಿಕ್ಲೆಗ್ ರಿಟರ್ನ್ ತಿಕ್ಕುನಂಚಿನ. ಅಂಡ ಮಾರ್ಕೆಟ್ ನಿಕುಲು ರಿಸ್ಕ್ ಸ್ಟಡಿ ಮಲ್ತೊಂದು ರಿಸ್ಕ್ ದೆತ್ತೊಂದು ಇನ್ವೆಸ್ಟ್ಮೆಂಟ್ ಮಲ್ತಾರಂಡ ಇರುವತ್ತ ಏಳು ಪರ್ಸೆಂಟ್ ರಿಟರ್ನ್ ತಿಕ್ಕುದು. ಅಂಚನೆ ಐನು ವರ್ಷಡು ತುವರೆ ಪೋಣುಂದಂಡ ನೂತ ಎಲ್ಪತ್ತ ಆಜಿ ಪರ್ಸೆಂಟ್ ರಿಟರ್ನ್ ಖಾಲಿ ಐನು ವರ್ಷಡು ಕೊರ್ತುಂಡು. ಒಂದು ಐನು ವರ್ಷಡು ನಿಕ್ಲಿನ ದುಡ್ಡು ಡಬ್ಬಲ್ ಹಿಡ್ದಿಲ್ಲ ಜಾಸ್ತಿ ನೂತ ಎಲ್ಪತ್ತ ಆಜಿ ಪರ್ಸೆಂಟ್ ರಿಟರ್ನ್ ಕೊರ್ತುನಂಚಿನ ಬ್ಯಾಂಕ್ ಒಂದು. ಅಂಚನೆ ಲಾಂಗ್ ಟರ್ಮ್ ಬೊರ್ಚಿ ಇದ ಮುಟ್ಟಾವು ಏತು ಕೊರ್ತುಂಡು ಇರುವತ್ತೊಂಬತ್ತು ಸಾವಿರದ ನಾಲ್ನೂತ್ತ ಮುಪ್ಪ ಪರ್ಸೆಂಟ್ ರಿಟರ್ನ್ ಒಂದು ಕೊರ್ತುಂಡು. ಏಪೊಡ್ದು ಬೊಕ ಒಂದು ಮಾರ್ಕೆಟ್ ಲಿಸ್ಟ್ ಆದ್ ಸಾವಿರದ ಒಂಬೈನೂರ ಸೊನ್ಪತ್ತ ಒಂಬತ್ತು ಒಂದು ಮಾರ್ಕೆಟ್ ಲಿಸ್ಟ್ ಆತನ ಅಲ್ಪಾರ್ದು ಇದ ಮುಟ್ಟ ಒಂದು ತುಲೆ ಮಾರ್ಕೆಟ್ ಮಿತ್ತಡೆ ಪೋವೊಂದು ಉಂಡು. ಮಸ್ತ್ ಜನ ಪನ್ವರು ಶೇರ್ ಮಾರ್ಕೆಟ್ ಹೂಡಿಕೆ ಮಲ್ತಂದಡ ರಿಸ್ಕ್ ಉಂಡು, hundred percent share market risk ಉಂಡು. ಅಂಚಂದು ನಮ್ಮ ಬ್ಯಾಂಕ್ ದೀನ ಅಂಚಿನ ದುಡ್ಡು ಏಯ್ನ ಒಂಜಿ ವೇಳೆ ಬ್ಯಾಂಕ್ದಾಲ ಎಲ್ಲ ಮುರ್ಕೊಂಡು ಬ್ಯಾಂಕ್ದಾಲ ಪ್ರಾಬ್ಲಮ್ ಅಂದಂಡ ನಮ್ಮ ದೀನ ಅಂಚಿನ ದುಡ್ಡು ಫುಲ್ ತಿಕ್ಕೊಂಡ ನಂಗೆ ಪೂರ ತಿಕ್ಕೊಂಡ ಏನಿಲ್ಲ ಒಂಜಿ ಇರುವತ್ತೇಳು ಲಕ್ಷ ನಿಕ್ಲು ಬ್ಯಾಂಕ್ ದೀತಾರಂದು ಪನ್ಕ ನಿಕ್ಲಿನ ಬ್ಯಾಂಕ್ ಮಿನಿ ಮುರ್ಕೊಂಡ ನಿಕ್ಲಿಗೆ ಗ್ಯಾರಂಟಿ ಗೌರ್ಮೆಂಟ್ ಕೊರ್ಪುನ ಖಾಲಿ ಐನು ಲಕ್ಷ ಮುಟ್ಟ ಮಾತ್ರ ನಿಕ್ಲಿಗೆ ಇನ್ಸೂರೆನ್ಸ್ ಇಪ್ಪುನು, ಐದು ಮಿತ್ತಿದ ನಿಕ್ಲಿಗೆ ಇನ್ಸೂರೆನ್ಸ್ ತಿಕ್ಕುಚೆ. ಸೊ ಅಂಚದು ರಿಸ್ಕ್ ನಮಕ್ ಮಾತ ಕೊಡಿಡಲ ಉಂಡು. ಒಂಜಿ ವೇಳೆ ಮಾರ್ಕೆಟ್ ಮೂಲು ಬಿಸ್ನೆಸ್ ಮಲ್ತಿದ್ದಿಂದ ಇತ್ತ ಶೇರ್ ಮಾರ್ಕೆಟ್ ಒಂಜಿ ಕಂಪನಿ ತಿರ್ತು ಬೂರ್ನು ದಾದಿಕ್ ಬೂರ್ನು, ಒಂಜಿ ವೇಳೆ ಬಿಸ್ನೆಸ್ ಎಡ್ಡೆ ಮಲ್ತೊಂದು ಇಜ್ಜಿಂದಂಡ ಮಾರ್ಕೆಟ್ ತಿರ್ತು ಬೂರ್ನು. ಒಂಜಿ ವೇಳೆ ಬಿಸ್ನೆಸ್ ಮಲ್ತೊಂದು ಉಂಡಂಡ ಬ್ಯಾಂಕ್ ಗ್ರೋತ್ ಆವೊಂದಿಪ್ಪುಂಡು, ಇನ್ವೆಸ್ಟ್ಮೆಂಟ್ ಏರ್ ಮಲ್ಪೆರೆ ಅಕ್ಲೇನಲ್ಲ ಗ್ರೋತ್ ಆವೊಂದು ಪೋಪುಂಡು. ಸೊ ನಮ್ಮ ಮೂಲ ಸ್ಟಡಿ ಮಲ್ಪೊಡು ಏನ ಶೇರ್ ಮಾರ್ಕೆಟ್ ನಮ್ಮ ನಮ್ಮ ಸ್ಟಡಿ ಮಲ್ಪಡ ಏನ ಅಂಚುತ್ನ ನಮಕ್ ಒವ್ವೇ ಒಂಜಿ ಬಿಸ್ನೆಸ್ಗೆ ನಮ್ಮ ಹೂಡಿಕೆ ಮಲ್ಪಂದಂಡ ಆ ಬಿಸ್ನೆಸ್ ಬರ್ಪುನಂಚಿನ ಸಮಯಡು ಗ್ರೋತ್ ಉಂಡ. ಏನಿಲ್ಲ ಬ್ಯಾಂಕಿಂಗ್ದ ಬಿಸ್ನೆಸ್ ಬರ್ಪುನಂಚಿನ ಸಂದರ್ಭಡು ಗ್ರೋತ್ ಉಂಡ. ಎಲ್ಲೆ ನಮಕ್ ಇಲ್ಲು ಕಟ್ಟರೆ ಉಂಡು, ಗಾಡಿ ದೆಪ್ಪರೆ ಉಂಡು, ಮಾತಾಡಿ ದುಂಬು ನಮ್ಮ ಪೋಪುನಂಚಿತ್ನ ಬ್ಯಾಂಕ್ಗೆ ಬ್ಯಾಂಕ್ಡ್ ಪೋದು ಲೋನ್ ದೆಪ್ಪ ನಮ್ಮ ಏತ್ ಲೋನ್ ದೆಪ್ಪನ ಆತು ಬ್ಯಾಂಕಿಗೆ ಲಾಭ ಜಾಸ್ತಿ. ಬ್ಯಾಂಕ್ಡ್ ಲೋನ್ ದೆತ್ತನಾತು ಬ್ಯಾಂಕ್ಲೆಗ್ ಲಾಭ ಜಾಸ್ತಿ ಆವೊಂದು ಪೋಪುಂಡು. ಲಾಭ ಜಾಸ್ತಿ ಆವೊಂದು ಪೆಟ್ಟಿಗೆ ಮಾರ್ಕೆಟ್ದ ಪ್ರೈಸ್ಲ ಏರೊಂದು ಪೋಪುಂಡು, ಗ್ರೋತ್ ಆಪುಂಡು. ಸೊ ಬರ್ಪುನಂಚಿನ ಸಂದರ್ಭಡು ನಾನಾತು ಗ್ರೋತ್ ಆಪುನಂಚಿನ ಚಾನ್ಸಸ್ ಎಲ್ಲ ಈ ಬ್ಯಾಂಕ್ಡ್ ಇಪ್ಪು. ಅಂಚದು ಈ ಬ್ಯಾಂಕ್ನ ಯಾನ ಖಾಲಿ ತೊಯ್ಪವನ ಈತೇ ಉದ್ದೇಶಡು ನಿಕುಲು ಬೈ ಮಲ್ಪುಲೆ ಪನ್ಪುನಂಚಿನ ಉದ್ದೇಶಡು ಹತ್ತು ತೊಯ್ಪವನ. ಬೈ ಮಲ್ಪರೆ ದುಂಬು ನಿಕುಲು ಸ್ಟಡಿ ಮಲ್ತೊನ್ಲೆ, ತೆರಿಯೊನ್ಲೆ, ಒಂಜಿ ನಾಲ್ ಜನಟ ತೆರಿಯೊನ್ಲೆ, ಉಂದೆತ ಬಗ್ಗೆ ಕಂಪಿನ ಬಗ್ಗೆ ತೂಲೆ, ಈ ಕಂಪನಿ ವಾ ರೀತಿ ಗ್ರೋತ್ ಆವೊಂದುಂಡು, ವಾ ರೀತಿ ವರ್ಕ್ ಮಲ್ತೊಂದುಂಡು, ಶೇರ್ ಮಾರ್ಕೆಟ್ ಎಂಚ ವರ್ಕ್ ಆವೊಂದುಂಡು, ಶೇರ್ ಮಾರ್ಕೆಟ್ ಪಾಡ್ನಂಚಿನ ಕಾಸು ಎಂಚ ಗ್ರೋತ್ ಆಪುಂಡು, ಉಂದೆತ ಬಗ್ಗೆ ತೆರಿಯೊಂದು ಐದು ಬೊಕ್ಕ ಸ್ಟಡಿ ಮಲ್ತೊಂದು ಐದು ಬೊಕ್ಕ ನಿಕುಲು ಹೂಡಿಕೆ ಮಲ್ತಾರನಾಂಡ ನಿಕ್ಲೆಗ್ ಬ್ಯಾಂಕ್ಡ್ ದೀಪುನ ಹಿಡ್ದು ಜಾಸ್ತಿ ದುಡ್ಡು ನಿಕ್ಲೆಗ್ ಶೇರ್ ಮಾರ್ಕೆಟ್ ಮಲ್ಪೊಲಿ.
ದಾಯ ಪಂಡ ಎನ್ನ ಅನುಭವನು ಯಾನು ಪನ್ಪುನಂಚಿನ ಯಾನು ಮುಂದಕ್ಕೆ ಸ್ಟಡಿ ಮಲ್ತದೇ ಹೂಡಿಕೆ ಮಲ್ಪನು, ಸ್ಟಡಿ ಮಲ್ಪಂದೆ ಹೂಡಿಕೆ ಮಲ್ದನಂತ. ಐಕೋಸ್ಕರ ಎಂಕುಲ್ಲ ತುಳುಟು ಒಂಜಿ ಚಾನಲ್ ಮಲ್ತದ ನಿಕ್ಲಿಗೆ ತೆರಿಪವನಂಚಿನ ಪ್ರಯತ್ನ ಮಲ್ಪ. ದಾಯ ಪಂಡಂಡ ಶೇರ್ ಮಾರ್ಕೆಟ್ದ ಬಗ್ಗೆ ಕಲ್ಪುಲೆ, ಶೇರ್ ಮಾರ್ಕೆಟ್ ಬಗ್ಗೆ ಕಲ್ತೊಂದು ಹೂಡಿಕೆ ಮಲ್ತೊಂದು ಕಾಸು ಮಲ್ಪುಗ ಪನ್ಪುನಂಚಿನ ಉದ್ದೇಶೋಡೆ ಎಂಕುಲು ವೀಡಿಯೋ ಮಲ್ಪುನ. ವೀಡಿಯೋ ಇಷ್ಟ ಆಂಡ ವೀಡಿಯೋನು ಲೈಕ್ ಮಲ್ಪಲೆ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ನಮ್ಮ ಫ್ರೆಂಡ್ ನಕ್ಲೆಗ್ಲ ತೆರಿಪಾಲೆ. ದಾಯ ಪಂಡ ನಮ್ಮ ಕಲ್ಪು ನಕಲು ಕಲ್ಪಾಡು, ಹೂಡಿಕೆ ಮಲ್ಪು ನಕಲು ಹೂಡಿಕೆ ಮಲ್ಪಾಡು. ದಾಯ ಪಂಡ ನಮಕ್ಕೆ ಈನ ಗೊತ್ತುಂಡ ಇನ್ನು ನಮ್ಮ ಬೊಕ್ಕೋರಿಯಾಗ ತೆರಿಪಾಗ ಪನ್ಪುನಂಚಿನ ಉದ್ದೇಶೋಡು ನಿಕ್ಲೆನ ವಾಟ್ಸಪ್ ಆದಿಪ್ಪು, ಫೇಸ್ಬುಕ್ ಆದಿಪ್ಪು, ವೈಟ್ ಬೋರ್ಡು ಸೋಷಿಯಲ್ ಮೀಡಿಯಾಡು ಶೇರ್ ಮಲ್ತೊನ್ಲೆ ವೀಡಿಯೋನು. ಅಂಚನೆ ನಿಕ್ಲೆಡಿತ್ತಿನ ಅನುಭವನ್ಲ ಪಟ್ಟೊನ್ಲೆ. ಕುಡೊಂಜಿ ವೀಡಿಯೋಡು ತಿಕ್ಕಗ ಆದ ಮುಟ್ಟ ಮಾತ್ರೆಗಳ ಓಡಲ್ದಿಂಜಿನ ಸೊಲ್ಮೆಲು. ಜೈ ಭಾರತ್, ಜೈ ಕರ್ನಾಟಕ, ಜೈ tulunadu.